ಉಪಸ್ಥಿತರಿರ್ತಕ್ಕಂಥ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರಗಳು. ಹಾಗೆ ವೇದಿಕೆ ಮುಂದಿರ್ತಕ್ಕಂಥ ಕಲಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಎಲ್ಲ ಕಡೆ ಹೇಳ್ತಾ, ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ ಎಂ.ಪಿ. ಪ್ರಕಾಶ್ ಅವರ ಹೆಸರಿನಿಂದ ನಾನು ಇವತ್ತು ಇಲ್ಲಿ ಬಂದು ನಿಂತ್ಕೊಳ್ಳೋಕ್ಕಾಗಿರ್ತಕ್ಕಂಥದ್ದು. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ವಿದ್ವಾಂಸರ ಮುಂದೆ ನಾನು ತುಂಬ ಚಿಕ್ಕವಳು. ಈ ಪುಸ್ತಕವನ್ನ ನನ್ನ ಕೈಯಲ್ಲಿ ಬಿಡುಗಡೆ ಮಾಡಿಸಿದ್ದೇ ನನಗೆ ಒಂದು ಭಾಗ್ಯ ಅಂತ ಹೇಳ್ಬೋದು. ನಾಗರತ್ನಮ್ಮ ಅವರು ಮತ್ತೆ ಎಂ.ಪಿ. ಪ್ರಕಾಶ್ ಅವರ ನಡುವಿನ ಒಂದು ಬಾಂಧವ್ಯವನ್ನ ಹೇಳ್ಬೇಕಂದ್ರೆ ಸ್ವಲ್ಪ ನಾವು ಇತಿಹಾಸಕ್ಕೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಎಂ.ಪಿ. ಪ್ರಕಾಶ್ ಅವರು ನಾರಾಯಣ ದೇವರ ಕೆರೆಯ ಪಕ್ಕದಲ್ಲಿರ್ತಕ್ಕಂಥ ವಲ್ಲಭಾಪುರದ ಗೌಡ್ರ ಮಕ್ಕಳು. ಅವರು ಏನು ಈಗ ನಮ್ಮ ತುಂಗಭದ್ರಾ ನದಿಯ ಡ್ಯಾಮನ್ನು ಕಟ್ಟಿದಾಗ, ಮುಳುಗಡೆ ಆಗಿದ್ದಾಗ ಅವರು ಅಲ್ಲಿಂದ ವಾಪಸ್ ಇದಕ್ಕೆ ನಮ್ಮ ಹಗರಿಬೊಮ್ಮನಹಳ್ಳಿಗೆ ಹೋಗಿರ್ತಕ್ಕಂಥವ್ರು. ಈ ಹಿನ್ನೆಲೆ ಇರೋದ್ರಿಂದ ನಾರಾಯಣ ದೇವರ ಕೆರೆಯಲ್ಲಿ ಅವ್ರದ್ದೊಂದು ವ್ಯಾಪಾರದ ಅಂಗಡಿ ಇತ್ತು. ಮತ್ತು ಎಂ.ಪಿ. ಪ್ರಕಾಶ್ ಅವರ ದೊಡ್ಡಪ್ಪ ಎಂ.ಪಿ. ಕೊಟ್ರಗೌಡರು ನಾಟಕದ ಆಸಕ್ತಿ ಇರ್ತಕ್ಕಂಥವ್ರು, ಆಮೇಲೆ ತಬಲಾ ಕಲಿಬೇಕಂತಂದವರು, ಸಂಗೀತದ ಜ್ಞಾನ ಇರ್ತಕ್ಕಂಥವ್ರು. ಅವರು ಸಂಗೀತ ಕಲಿಯೋಕ್ಕಾಗಿಯೇ ಪುಣೆಗೆ ಹೋಗಿದ್ದರು. ಆಮೇಲೆ ಅವರು ನಾಟಕದ ಬರವಣಿಗೆನೂ ಇತ್ತು. ಸೂರ ಸುಧನ್ವ ಅಂತೇಳಿ ಒಂದು ನಾಟಕವನ್ನು ಬರೆದು ನಾರಾಯಣ ದೇವರ ಕೆರೆಯಲ್ಲಿ ಅದರ ಪಾತ್ರ ಅಂದರೆ ಪ್ರದರ್ಶನವನ್ನು ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ಎಂ.ಪಿ. ಪ್ರಕಾಶ್ ಅವರು 8 ವರ್ಷದ ಮಗು ಅಂದರೆ ಹುಡುಗ, ಅವ್ರನ್ನೂ ಕೂಡ ನಾಟಕಕ್ಕೆ ಕರೆದಿದ್ದು. ಆ ಎಲ್ಲ ಹಿನ್ನೆಲೆಯಿಂದ ಎಂ.ಪಿ. ಪ್ರಕಾಶ್ ಅವರ ತಂದೆ ಮಾಮಾ ಪಾಟೀಲ್ ಅವರು ರಾಜಕೀಯವಾಗಿ, ಎಂ.ಪಿ. ಕೊಟ್ರಗೌಡರು ನಾಟಕ, ಸಂಗೀತ ಕಲಾವಿದರಾಗಿ ಇದ್ದಿದ್ದರಿಂದ ಅವರ ವ್ಯಕ್ತಿತ್ವ, ಎಂ.ಪಿ. ಪ್ರಕಾಶ್ ಅವರ ವ್ಯಕ್ತಿತ್ವ ಬಹುಮುಖ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯ ಆಯಿತು. ಆ ಸಂದರ್ಭದಲ್ಲಿ ಅವರು ಹಡಗಲಿಯಲ್ಲಿ 83ಕ್ಕೆ ಹಡಗಲಿಗೆ ಹೋದಾಗ ನಾಟಕ ತಂಡವನ್ನು ಕಟ್ತಾರೆ, ಹವ್ಯಾಸಿ ನಾಟಕ ತಂಡವನ್ನು ಕಟ್ತಾರೆ. ಅದರ ಹೆಸರು ರಂಗಭಾರತಿ ಅಂತ ಇಡ್ತಾರೆ. ಈಗಾಗಲೇ ಸುಮಾರು 56, 57 ವರ್ಷವನ್ನು ತುಂಬಿರ್ತಕ್ಕಂಥ ರಂಗಭಾರತಿಯಲ್ಲಿ ಹವ್ಯಾಸಿ ಕಲಾವಿದರ ಜೊತೆಗೆ ಆ ಸಂದರ್ಭದಲ್ಲಿ ಮಹಿಳೆಯರು ಪಾತ್ರಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ MP Prakash ಅವರಿಗೆ ಮರನಹಳ್ಳಿ ಮತ್ತು ನಾರಾಯಣ ದೇವ್ರ ಕೆರೆ ಇದ್ರದ್ದೆಲ್ಲ ಸಂಪರ್ಕ ಇದ್ದಿದ್ರಿಂದ ಇಲ್ಲಿಂದ ಶ್ರೀ ಪಾತ್ರಕ್ಕಾಗಿ ನಾಗರತ್ನಮ್ಮ ಅವ್ರನ್ನ ಕರೆಸ್ತಕ್ಕಂಥದ್ದು, ಹಾಗೆ ಗಾಯನಕ್ಕಾಗಿ ಸುಭದ್ರಮ್ಮ ಮನ್ಸೂರ್ ಅವ್ರನ್ನ ಕರೆಸ್ತಕ್ಕಂಥದ್ದು, ಸಂಗೆಬಾಳದಲ್ಲಿ ಗಂಗೆ ಪಾತ್ರಕ್ಕಾಗಿ ಕೂಡ್ಲಿಗಿ ಪದ್ಮ ಅವ್ರನ್ನ ಕರೆಸ್ತಕ್ಕಂಥದ್ದು, ಇದೆಲ್ಲ ನಡೀತಾ ಇತ್ತು. ಹಾಗೆ ನಮ್ಮ ಗವಾಯಿಗಳು ನಮಗೆ ಸಂಗೀತದ ನಾಟಕಕ್ಕೆ ಇದ್ದಾಗ ಅವರು ಹಿಂದೂಸ್ತಾನಿ ಗಾಯನ ಇದ್ದರೂ ಕೂಡ ರಂಗಗೀತೆಗಳನ್ನ ಅಳವಡಿಸ್ಕೊಳ್ಳೋಕ್ಕಾಗಿಯೇ ಅವ್ರನ್ನ ಕರಿತಾ ಇದ್ರು. ನಮ್ಮ ಕಾಳಪ್ಪ ಅವರು ತಬ್ಲಾದಲ್ಲಿ ಇರ್ತಾ ಇದ್ರು, ಗವಾಯಿಗಳು ಸಂಗೀತ ಪೇಂಟ್ ಪಟ್ಕಿ ಇಟ್ಕೊಂಡು ಕೂತ್ಕೊಳ್ತಾ ಇದ್ರು. ಇವರೆಲ್ಲ 3-4 ದಿನ ಮುಂಚೆನೇ ಬರೋದು. ತಾಲೀಮ್ ನಡೆಯುವಂಥ ಸ್ಥಳಕ್ಕೆ ನಾವೆಲ್ಲ ಸಣ್ಣ ಮಕ್ಕಳು ಹೋಗಿ ಕುತ್ಕೊಂಡಾಗ, ಅದರಲ್ಲೂ ವಿಶೇಷವಾಗಿ ನಮ್ಮ ಅಣ್ಣ ರವಿಯವರು ತುಂಬ ಅಲ್ಲಿ ಎಷ್ಟು ದಿನ ತಾಲೀಮ್ ನಡೆಯುತ್ತೋ ಅಷ್ಟು ದಿನ ಆ ತಾಲೀಮಿನೊಳಗೆ ಇರ್ತಾ ಇದ್ರು. ಅವ್ರು ಹಾಡು ಹೇಳ್ತಾ ಇದ್ರೆ ತಾವು ಹಾಡು ಹೇಳೋದು, ಅದ್ರಲ್ಲಿ ನಾಟಕದ ಡೈಲಾಗ್ಗಳನ್ನ ಹೇಳೋದು ಎಲ್ಲ ಮಾಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಸುಭದ್ರಮ್ಮ ಮನ್ಸೂರ್ ಅವ್ರ ಜೊತೆ ನಾಗರತ್ನಮ್ಮ ಅವ್ರು ಬರ್ತಾ ಇದ್ರು. ಹಾಗೆ ಕೂಡ್ಲಿಗಿಯಿಂದ ಪದ್ಮ ಅವ್ರು ಬರ್ತಾ ಇದ್ರು. ನಮ್ಮ ಇಡೀ ಬಳ್ಳಾರಿ ಜಿಲ್ಲೆಯ, ಅಖಂಡ ಬಳ್ಳಾರಿ ಜಿಲ್ಲೆ ಹೇಳ್ತೀನಿ, ವಿಜಯನಗರದ ಸೇರಿಸಿದ ಅಂತ ಹೇಳ್ತಕ್ಕಂಥದ್ದು. ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಮರಮನಹಳ್ಳಿ ಮತ್ತು ಕೂಡ್ಲಿಗಿ ರಂಗಾಸಕ್ತರು ಮತ್ತು ರಂಗ ಕಲಾವಿದರು, ಅದರಲ್ಲೂ ಇಡೀ ಕರ್ನಾಟಕದ ಉದ್ದಕ್ಕೂ, ಅದರಲ್ಲೂ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವುದೇ ನಾಟಕ ಆಗಲಿ ಶ್ರೀಪಾತ್ರಕ್ಕೆ ಬೇಕು ಅಂದರೆ ನಾವು ತಿರುಗಿ ನೋಡೋದು ಈಗಲೂ ಕೂಡ ನಾವು ಮರಮನಹಳ್ಳಿನ ಇಲ್ಲಾಂದರೆ ಕೂಡ್ಲಿಗಿನೇ ಆಶ್ರಯ ಇದು ಮಾಡ್ಕೊಂಡಿರ್ತೀವಿ. ಅವರು ತುಂಬ ಅದ್ಭುತವಾಗಿರ್ತಕ್ಕಂಥ ಕಲಾವಿದರು. ನಂತರದಲ್ಲಿ ನನಗೆ MP Prakash ಅವರ ಬಗ್ಗೆ ಹೇಳ್ಬೇಕಂದ್ರೆ, ಅವರು ತಮ್ಮ ಊರನ್ನ ನೆನಪು ಮಾಡಿಕೊಂಡು ಒಂದು ದಿನ ಸಂಜೆ ನಾವು ನಮ್ಮ ಅವ್ರ ಮೊಮ್ಮಕ್ಕಳನ್ನ ಎಲ್ಲರೂ ಕರ್ಕೊಂಡು, ನನ್ನ ಊರಲ್ಲಿ ಮುಳುಗೋಗಿತ್ತು, ಈಗ ಬೇಸಿಗೆ ಇರೋದ್ರಿಂದ ನಮ್ಮ ಊರು ಕಾಣುತ್ತಂತೆ, ಹೋಗೋಣ ಬನ್ನಿ ಅಂತೇಳಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು. ನಾವು ಹೋಗಿ ಆ ಜಾಗ ನೋಡೋಷ್ಟೊತ್ತಿಗೆ ಕತ್ಲಾಯಿತು. ಆದರೂ ಕೂಡ ನಮ್ಮ ತಂದೆ ಹೇಳ್ತಾ ಇದ್ರು, ಇದು ತೇರ್ ಬೀದಿ, ನಾರಾಯಣ ದೇವ್ರ ಕೆರೆಯಲ್ಲಿ ಇದು ತೇರ್ ಬೀದಿ, ಇಲ್ಲಿ ನಮ್ಮದು ಕಿರಾಣಿ ಅಂಗಡಿ ಇತ್ತು, ನಾವೆಲ್ಲ ಇಲ್ಲಿ ಓಡಾಡಿದ್ವಿ, ಈಗಲೂ ಕೂಡ ಕೆರೆ ಕಟ್ಟಿದ್ದು ಕಾಣಿಸುತ್ತೆ, ನೀರು ಸರಿದ್ರು ಕೂಡ ಕೆರೆನಲ್ಲಿ ನೀರಿರುತ್ತೆ ಅಂತೆಲ್ಲ ತೋರಿಸಿ ಆದಮೇಲೆ ನಾವು ಆಗಲೇ 8-9 ಗಂಟೆ ಆಗ್ಬಿಡ್ತು ನಾವು ವಾಪಸ್ ಬರೋಷ್ಟೊತ್ತಿಗೆ. ಅಲ್ಲಿ ನಾರಾಯಣ ದೇವ್ರ ಕೆರೆ ಕ್ರಾಸ್ ಇದೆ ಅಲ್ಲ, ಕಟ್ಟೆ ಮೇಲೆ ಅದು ಇದು ಏನು ಕೋನಾಕಾರದಲ್ಲಿ ಇರ್ತಕ್ಕಂಥ ಕಟ್ಟೆ ಮೇಲೆ ಅಪ್ಪಾಜಿನೂ ನಮ್ಮ ಜೊತೆಗೆಲ್ಲ ಕುತ್ಕೊಂಡು ಏನಾದರೂ ತಿನ್ಬೇಕಲ್ಲ ಅಂತಂದರೆ ಮತ್ತೆ ಮರಮನಹಳ್ಳಿಗೆ ಕಳಿಸಿ ನಮ್ಮ ಮೆಣಸಿನ್ಕಾಯಿ, ಇಡೀ ಇದಕ್ಕೆ ಮೆಣಸಿನ್ಕಾಯಿ ಭಾಳ ಫೇಮಸ್ ಆಗಿರ್ತಕ್ಕಂಥದ್ದು, ಮೆಣಸಿನ್ಕಾಯಿ, ಮಂಡಕ್ಕಿ, ಪಡ್ಡು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಇಡ್ಲಿ ಪಡ್ಡು ಎಲ್ಲ ತಗೊಂಡು ಅಲ್ಲೇ ಕಟ್ಟೆ ಆವಾಗ ಅಪ್ಪಾಜಿ ಮಿನಿಶ್ ಇದ್ರು ಕೂಡ ನಮ್ಮನ್ನೆಲ್ಲ ಅಲ್ಲೇ ಕುಂದ್ರಿಸ್ಕೊಂಡು ಅದನ್ನು ನಮಗೆಲ್ಲ ಇದು ತೋರಿಸಿ ತಿಂದು ಊಟ ಎಲ್ಲ ಊಟ ಇಲ್ಲ, ಅದು ತಿಂಡಿನೇ ತಿನ್ಸ್ಕೊಂಡು ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಇದೇ ಥರ ನಾಟಕದಲ್ಲಿ ಕೂಡ ಇವರೆಲ್ಲ ಬಂದಾಗ ನಮ್ಮಮ್ಮ ಸ್ವಲ್ಪ ಸಿಟ್ಟಾಗ್ತಿದ್ರು, ಶ್ರೀಪಾತ್ರದವ್ರು ಬಂದಾಗ ಸ್ವಲ್ಪ ಸಿಟ್ಟಾಗ್ತಿದ್ರು. ಆದರೆ ಅಪ್ಪಾಜಿ ಅವ್ರನ್ನ ಸಮಾಧಾನ ಮಾಡೋದು ಗೊತ್ತಿತ್ತು. ಇಲ್ಲಿ ಸಂಗೆಬಾಳ ಜೋಕುಮಾರ್ ಸ್ವಾಮಿ ಆಗ್ತಾ ಇದ್ರೆ ಮುಂದಲೇನೆ ಅಮ್ಮನ ಕುಂದ್ರಿಸ್ಬಿಡ್ತಾ ಇದ್ರು. ಅವಾಗ ಅಮ್ಮಗೆ ತುಂಬ ಖುಷಿ ಆಗ್ತಿತ್ತು, ನನಗೆ ಇಷ್ಟೊಂದು ಗೌರವ ಕೊಡ್ತಾ ಇದ್ದಾರೆ ಅಂತೇಳಿ. ಆಮೇಲೆ ಮನೆಗೆ ಬರೋದು, ಒಡನಾಟ ಚೆನ್ನಾಗಾದಾಗ ಪದ್ಮ ಅವರು, ನಾಗರತ್ನಮ್ಮ ಅವರು ಬೇರೆ ಸಂದರ್ಭದಲ್ಲಿ ಕೂಡ, ನಾಟಕ ಒಂದೇ ಅಲ್ಲ, ಬೇರೆ ಸಂದರ್ಭದಲ್ಲಿ ಕೂಡ ನಮ್ಮ ಜೊತೆಗೆ ತುಂಬ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡವರು. ಇತ್ತೀಚೆಗೆ ನಮ್ಮ ತಾಯಿ ತೀರ್ಕೊಂಡ್ಮೇಲೂ ಕೂಡ ಅವ್ರು ಇರಲಿಲ್ಲ, ನಾಗರತ್ನಮ್ಮ ಅವರು ಬೇರೆ ಊರಲ್ಲಿ ಇದ್ದವರು, ಬೆಂಗಳೂರಲ್ಲೂ ಇಲ್ಲ ಇದ್ದರು. ಆದರೂ ನೆನೆಸ್ಕೊಂಡ್ಬಿಟ್ಟು ಮತ್ತೆ ಒಬ್ಬಂಟಿಯಾಗಿ ಬಂದು ನಮ್ಮ ಜೊತೆ ಕಾಲ ಕಳೆದು ನಮಗೆಲ್ಲ ಸಮಾಧಾನ ಮಾಡಿದ್ರು. ಮೊನ್ನೆ ಒಂದು ವರ್ಷ ಅಮ್ಮಂದು ಇದು ಮಾಡಿದಾಗ, ಪೂಜೆ ಪುಣ್ಯ ಸ್ಮರಣೆ ಮಾಡಿದಾಗ ನಮ್ಮ ಕೂಡ್ಲಿಗಿ ಪದ್ಮ ಅವರು ಮತ್ತು ನಾಗರತ್ನಮ್ಮ ಅವರು ಇಬ್ಬರೂ ನಮ್ಮ ಜೊತೆಗೆ ಬಂದರು. ಇದೆಲ್ಲ ಗಮನಿಸಿದಾಗ ನಮಗೆ ಬರೀ ನಾಟಕದಿಂದ ನಮ್ಗೆ ಇಷ್ಟಿಷ್ಟು ಒಳ್ಳೊಳ್ಳೆ ಕಲಾವಿದರು ನಮಗೆ ಪರಿಚಯ ಆಗ್ತಾರೆ ಅಂದರೆ ಅದ್ರ ಭಾಗ್ಯ ನನಗೆ MP Prakash ಅವರಿಂದ ಸಿಕ್ಕಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ನಾನು ಕಲಾವಿದೆ ಅಲ್ಲ, ಆದರೆ ಕಲೆಯಲ್ಲಿರ್ತಕ್ಕಂಥ ನಾಟಕವನ್ನು ನೋಡುವಂತಹ ನಮಗೆ ಅವಕಾಶವನ್ನು MP Prakash ಅವ್ರು ಮಾಡಿದ್ರು. ಯಾಕಂದರೆ ಅದ್ಭುತವಾದ ನಾಟಕಗಳು ಸಂಗಬೇಳ, ಜೋಕುಮಾರ್ ಸ್ವಾಮಿ, ಗಿರೀಶ್ ಕರ್ನಾಡ್ ಅವರ ಅಗ್ನಿ ಮತ್ತು ಮಳೆ, ಈ ರೀತಿಯ ಅಪ್ಪಾಜಿ ಅವ್ರದ್ದು ತಾವೇ ಬರೆದಿರ್ತಕ್ಕಂಥದ್ದು ಅಂದರೆ ಅವನ್ನ ಇಂಗ್ಲೀಷಿಂದ ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥ ಸೂರ್ಯ ಶಿಕಾರಿ, ಆಮೇಲೆ ಹಾಗೆ ಸೂರ್ಯ ಶಿಕಾರಿ ಅಂತೂ ಅದ್ಭುತವಾಗಿರ್ತಕ್ಕಂತಹ ನಾಟಕ ಅದು. ಅವರು ಅನುವಾದ ಮಾಡಿದ್ದಾರೆ ಅನ್ನೋಂಗೆ ಇಲ್ಲ, ಯಾಕಂದರೆ ಕನ್ನಡದಲ್ಲಿ ಅವರೇ ಬಳಸಿರ್ತಕ್ಕಂಥ ಪ್ರಬುದ್ಧವಾದಂತಹ ಭಾಷೆ. ಇಲ್ಲಿ ಸರ್ ಇದ್ದಾರೆ, ಮಲ್ಲಿಕಾರ್ಜುನ್ ಸರ್ ಅವರೆಲ್ಲ ಓದಿರ್ತಾರೆ ಅದನ್ನು. ಇತ್ತೀಚಿನ ದಿನಗಳಲ್ಲಿ ಕೂಡ ಅದು ಪ್ರಸ್ತುತ ಆಗಿರ್ತಕ್ಕಂತಹ ನಾಟಕ ಅದು. ನಮ್ಮ ಸಮುದ್ರಗುಪ್ತನ ಬಗ್ಗೆ ಹೇಳ್ತಕ್ಕಂಥ, ಸತ್ಯವನ್ನು ಹೇಳ್ದವ್ರಿಗೆ ಏನಾಗುತ್ತೆ ಅನ್ನುವಂಥ ಒಂದು ಇದನ್ನು ತೋರಿಸ್ತಕ್ಕಂಥ ನಾಟಕ ಎಲ್ಲರೂ ಓದಬೇಕಾಗಿರ್ತಕ್ಕಂಥದ್ದು. ಹಾಗೆಯೇ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಅದನ್ನು ಪಠ್ಯಪುಸ್ತಕವಾಗಿ ಕೂಡ ಮಾಡಿರ್ತಕ್ಕಂಥದ್ದಿತ್ತು. ಆ ನಾಟಕದಲ್ಲಿ ಕಲ್ಲಣ್ಣನ ಪಾತ್ರ ಅಥವಾ ಬರ್ತಕ್ಕಂಥ ಬೇರೆ ಬೇರೆ ಅವರ ಅಲ್ಲಿರ್ತಕ್ಕಂಥ ಸೈನ್ಯಾನಿಯ ಪಾತ್ರ, ಒಬ್ಬ ಕಲ್ಲಣ್ಣ ಭೂಮಿ ಚಪ್ಪಟೆಯಾಗಿಲ್ಲ ದುಂಡಾಗಿದೆ ಅಂತ ಹೇಳ್ತಾನೆ ಆ ಕಾಲದಲ್ಲಿ. ಇಲ್ಲ ಅದು ದುಂಡಾಗೆ ಇಲ್ಲ ಚಪ್ಪಟೆಯಾಗಿದೆ ಅಂತೇಳಿ ರಾಜನಿಗೆ ಇಷ್ಟ ಗೊತ್ತಿರುತ್ತೆ ಸತ್ಯ, ಹೌದು ಇವ್ರು ಹೇಳ್ತಾ ಇರೋದು ಕಲ್ಲಣ್ಣ ಹೇಳ್ತಿರೋದು ಸತ್ಯ ಅಂತ. ಆದರೆ ಅದನ್ನ ಒಪ್ಕೊಳಕ್ಕಾಗದೆ ಲಾಸ್ಟಲ್ಲಿ ಜನಗಳ ಮುಂದೆ, ಆ ಪ್ರಜೆಗಳ ಮುಂದೆ ಅವ್ರನ್ನ ತೋರಿಸ್ಬೇಕಾದ್ರೆ ಕಲ್ಲಣ್ಣನ ಕೇಳ್ತಾರೆ, ಭೂಮಿ ಚಪ್ಪಟೆ ಆಗಿದೆ ಅಲ್ಲ ಅಂತ. ಹ್ಞೂ ಅಂತಾನೆ ಅವ್ನು, ನರಳ್ತಾ ಹ್ಞೂ ಅಂತಾನೆ. ಯಾಕೆ ಅಂದರೆ ಅವ್ನ ನಾಲ್ಗೆನೇ ಕಟ್ ಮಾಡಿಬಿಟ್ಟಿರ್ತಾರೆ. ಅಂದರೆ ಸಮಾಜದಲ್ಲಿ ಸತ್ಯವನ್ನು ಹೇಳ್ತಕ್ಕಂಥವ್ರಿಗೆ ಯಾವ ಬೆಲೆ ಇದೆ, ಇದನ್ನೆಲ್ಲ ನಾಟಕದಲ್ಲಿ ಪ್ರದರ್ಶನ ಮಾಡೋಕ್ಕೆ ಸಾಧ್ಯ ಇದೆ. ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಕೂಡ ಲಾವಣಿಗಳಾಗಿರ್ಬೋದು, ನಮ್ಮ ದೊಡ್ಡಾಟಗಳಾಗಿರ್ಬೋದು, ಚಿಕ್ಕಾಟಗಳಾಗಿರ್ಬೋದು, ಅಥವಾ ನಾಟಕಗಳು ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದ್ವು. ಅದರಲ್ಲೂ ನಮ್ಮ ಮರಮಳ್ಳಿ ಮತ್ತು ನಾರಾಯಣ ದೇವರಕೆರೆ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದಂತಹ ತುಂಬ ಜನ ಇಲ್ಲಿದ್ದಾರೆ. ಹಾಗೆಯೇ ನೀವು ಡಾಕ್ಟರ್ ಅಂಬಣ್ಣ ಅವ್ರ ಬಗ್ಗೆನೇ ಹೇಳ್ತಾ ಇದ್ರಿ. ಅವೇ ಧ್ರುವನಾರಾಯಣ ಅವರು ಕೂಡ ನಾರಾಯಣ ದೇವರಕೆರೆ ಬಗ್ಗೆ ಬರೆದ್ರು. ಆ ನಂತರ ಅಪ್ಪಾಜಿಯವರು ಕೇಳ್ಕೊಂಡಾಗ ಮಾಮ ಪಾಟೀಲ್ ಅವ್ರ ಬಗ್ಗೆ ಒಂದು ಪುಸ್ತಕವನ್ನು ಬರೆದ್ರು. ಅಂಬಣ್ಣ ಅವ್ರದ್ದು ಇತ್ತೀಚೆಗೆ ಅಕ್ಕ ನನಗೆ ಕಳಿಸ್ಕೊಟ್ರು. ಓದ್ತಾ ಇದ್ದೆ ನಾರಾಯಣ ದೇವರಕೆರೆ ಬಗ್ಗೆ. ಯಾಕಂದರೆ ನನಗೆ ಈ ಊರಿಗೆ ಬಂದಾಗಲೇ ನಾವು ಒಂದು ನಮ್ಮ ತವ್ರ ಮನೆಗೆ ಬಂದಿದ್ದೀವಿ ಅನ್ನೋಂಥ ಒಂದು ಪ್ರೀತಿ ವಿಶ್ವಾಸ ಬರುತ್ತೆ. ಈ ಊರಲ್ಲಿ ನಮಗೆ ನಮ್ಮ ಅಜ್ಜಿಯ ಮನೆ ಇದೆ. ಹಾಗೆಯೇ ನಮ್ಮ ಸೋದರತ್ತೆನ ಅಂದರೆ MP Prakash ಅವರ ತಂಗಿನೂ ಕೂಡ ಇದೇ ಊರಿಗೆ ಕೊಟ್ಟಿರ್ತಕ್ಕಂಥದ್ದು. ತುಂಬ ಬದಲಾವಣೆ ಆಗಿದೆ, ಆದರೂ ಕೂಡ ಮೆಣಸಿಕಾಯಿ ಮಾತ್ರ ಬದಲಾವಣೆ ಆಗಿಲ್ಲ. ಇವರೆಲ್ಲ ಮೆಣಸಿಕಾಯಿ ತಿಂತಾ ಇದ್ದಾಗ ನನಗೆ ಮೆಣಸಿಕಾಯಿ ತಿಂತೀರಾ ಅಕ್ಕ ಅಂದರೆ ಬೇಡ ಅನ್ನೋಕ್ಕೂ ಆಗ್ತಾಯಿಲ್ಲ, ಬೇಕು ಅನ್ನೋಕ್ಕೂ ಆಗ್ತಾಯಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿದ್ದೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದರಲ್ಲೂ ಬಳ್ಳಾರಿ ಜಿಲ್ಲೆಯ ಕೊಟ್ಟೂರು, ಮರಮನಹಳ್ಳಿ ಇವೆಲ್ಲವೂ ಮಿರ್ಚಿ ಮೆಣಸಿಕಾಯಿಗೆ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಆಮೇಲೆ ನಾಟಕ ಮಾಡಬೇಕಾದ್ರೆ ಟೀ ಮತ್ತು ಮಿರ್ಚಿ ಮೆಣಸಿಕಾಯಿ ಇಲ್ಲ ಅಂದರೆ, ಇದು ಮಂಡಕ್ಕಿ ಇಲ್ಲ ಅಂದರೆ ಆಗೋದೇ ಇಲ್ಲ ಅದು ಕತೆ. ಹಾಗಾಗಿ ನನಗೆ ಅಕ್ಕ ಅವರು ಸುಭದ್ರಮ್ಮ ಮನ್ಸೂರ ಆಗಿರ್ಬೋದು, ನಾಗರತ್ನಮ್ಮ ಆಗಿರ್ಬೋದು, ಇನ್ನೊಬ್ರು ಕೋಳಿ ನಾಗರತ್ನಮ್ಮ ಅಂತಲೂ ಒಬ್ಬರಿದ್ದರು. ಅವರು ಸಣ್ಣ ಪಾತ್ರದಲ್ಲಿ ಮಾಡ್ತಾಯಿದ್ರು, ಅವರು ಹಡಗ್ಲಿಗೆ ಬಂದು ಸೆಟ್ಲ್ ಆಗಿದ್ರು. ಹಾಗೆಯೇ ಅನೇಕ ಇದು ಈ ಸ್ಟೇಜ್ ಮೇಲೆ ಬಂದ ತಕ್ಷಣ ಎಷ್ಟೋ ನೆನಪುಗಳು, ನಮ್ಮ ಬಾಲ್ಯದ ನೆನಪುಗಳು ಮತ್ತೆ ಮರುಕಳಿಸ್ತು. ಅಪ್ಪಾಜಿ ತೀರ್ಕೊಂಡಾದ್ಮೇಲೆ ಸುಮಾರು 12-13 ವರ್ಷ ನಮಗೆ ಅಕ್ಕರಿಗೆ ಏನು ಸಂಪರ್ಕ ಇರಲಿಲ್ಲ. ಒಂದಿನ ಹೊಸಪೇಟೆಯಲ್ಲಿ ಆಕಾಶವಾಣಿಯಲ್ಲಿ ಏನೋ ಒಂದು ಕಾರ್ಯಕ್ರಮ ಇದೆ, ಬನ್ನಿ ಅಂತ ಕರೆದಾಗ ನಾನು ಹೋಗಿದ್ದೆ. ಸಡನ್ ಅಂತ ಅಕ್ಕರು ಕಂಡ್ಬಿಟ್ರು. MP Prakash ಅವ್ರ ಮಗಳು ಅಂತಿದ್ದಂಗೆ ಅವ್ರ ಕಣ್ಣಲ್ಲಿ ನೀರು, ನನ್ನ ಕಣ್ಣಲ್ಲಿ ನೀರು. ಎಷ್ಟು ದಿನ ಆದ್ಮೇಲೆ ನಾವು ಭೇಟಿಯಾಗಿದ್ದೀವಲ್ಲ ಅಂತೇಳಿ ಆ ನೆನಪುಗಳು ಅಕ್ಕ ಇನ್ನೂ ಉಳಿಸ್ಕೊಂಬಂದಿದ್ದಾರೆ. ನಮ್ಮನ್ನೆಲ್ಲ ತುಂಬ ಚಿಕ್ಕವರಿದ್ದಾಗ ನೋಡಿರ್ತಕ್ಕಂಥದ್ದು. ನನಗೆ ಫೋನ್ ಮಾಡಿದಾಗ ಅಕ್ಕ ನಾನು ಬರ್ತೀನೋ ಬರಲ್ಲ ಅದು ಬೇಡ, ನನಗೆ ಇನ್ವಿಟೇಷನ್ನಲ್ಲಿ ನೀವು ಏನು ಹೆಸರು ಹಾಕಬೇಡಿ, ಇನ್ವಿಟೇಷನಲ್ಲಿ ಹೆಸರು ಹಾಕಲಿಲ್ಲ ಅಂದ್ರೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಬಂದೇ ಬರ್ತೀನಿ ಅಂತೇಳಿ. ಅದಕ್ಕೆ ಬೆಳಿಗ್ಗೆಯಿಂದ ಬರಲಿಲ್ಲ, ನಾನು ಸಾಯಂಕಾಲ ಬರ್ತೀನಕ್ಕ, ಅಲ್ಲಿ ಒಂದು ಕಾರ್ಯಕ್ರಮ ಇದೆ ಹಾಲ್ವರ್ತಿಯಲ್ಲಿ ಅಂತೇಳಿ ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಾವು ಬರ್ತಾನು ಮಳೆನೂ ತೊಗೊಂಬಂದೆ. ಯಾಕಂದರೆ ಅರ್ಪಣೆಯಲ್ಲೂ ಮಳೆ ಇತ್ತು, ಇಲ್ಲಿನೂ ಮಳೆ ಇತ್ತು, ಸ್ವಲ್ಪ ಕಾರ್ಯಕ್ರಮ ತಡ ಆಯಿತು. ಆದರೂ ಅದೃಷ್ಟ ಅಂದರೆ ನೋಡಿ, ಪುಸ್ತಕವನ್ನು MP Prakash ಅವ್ರ ಮಗಳ ಕೈಯಲ್ಲೇ ಬಿಡುಗಡೆ ಮಾಡಿಸೋದಿತ್ತು ಅನಿಸುತ್ತೆ. ಹಾಗಾಗಿ ಯಾರೋ ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥ ಪುಸ್ತಕವನ್ನು ಅಕ್ಕ ನನಗೆ ಹೇಳಿದ್ರು, ನೀವು ಬಿಡುಗಡೆ ಮಾಡಿ ಅಂತ. ನನಗೆ ಆ ಪುಸ್ತಕವನ್ನು ಬಿಡುಗಡೆ ಮಾಡುವಂತಹ ಯೋಗ್ಯತೆ ಇದೇನೋ ಇಲ್ಲ ಗೊತ್ತಿಲ್ಲ, ಆದರೆ MP Prakash ಅವರ ಹೆಸರಿನಿಂದ ನನಗಿವತ್ತು ಈ ಪುಸ್ತಕದ ಬಿಡುಗಡೆಗೆ ಅವಕಾಶ ಸಿಕ್ಕಿದ್ದಕ್ಕೆ ಅಕ್ಕ ಅವ್ರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ನಾನು ವಂದಿಸಿ ನಮಸ್ಕರಿಸ್ತೀನಿ.
ರಂಗಭೂಮಿ ಹಾಗೂ ಸಾಹಿತ್ಯಾತ್ಮಕ ಚಟುವಟಿಕೆಗಳಲ್ಲಿ ಶ್ರೀ MP Prakash ಅವರ ಒಡನಾಟ ಹಾಗೂ ನಾಗರತ್ನಮ್ಮ ಸೇರಿದಂತೆ ಇತರ ಹಿರಿಯ ರಂಗ ಕಲಾವಿದರೊಂದಿಗೆ ಶ್ರೀಯುತ MP Prakash ಅವರ ಸಾಂಸ್ಕೃತಿಕ ಸಂಬಂಧಗಳನ್ನು ಸ್ಮರಿಸಿರ್ತಕ್ಕಂಥ ಹಾಗೂ ವಿಶೇಷವಾಗಿ ನಮ್ಮ ಮರಿಯಮ್ಮನಹಳ್ಳಿಯ ಮಿರ್ಚಿಯನ್ನು ತಾವು ಸ್ಮರಿಸಿದರೆ, ಮತ್ತೊಮ್ಮೆ ತಮಗೆ ಮರಿಯಮ್ಮನಹಳ್ಳಿ ಭಾಗದ ಎಲ್ಲ ಜನರ ಪರವಾಗಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇದೀಗ.